GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಮಾನ್ಯ ಶಾಸಕರು, ವಿಧಾನಸಭೆ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಶ್ರೀ ಕೆ ನೇಮಿರಾಜ್ ನಾಯ್ಕ್ ಸರ್, ನಮ್ಮ ಯುವ ಪರಮೇಶ್ವರಪ್ಪ ಅವರೇ, ಬಿಇಒ ಆಗಿರ್ತಕ್ಕಂಥ ಮಲ್ಲೇಶ್ ಬೇವೂರ್ ಅವರೇ, ನಮ್ಮ ಸ್ನೇಹಿತರು ಮತ್ತು ಸಿಪಿಐ ಆಗಿರ್ತಕ್ಕಂತಹ ವಿಲಾಸ್ ಲಮಾಣಿ ಅವರೇ ಮತ್ತು ಎಲ್ಲ ಚುನಾಯಿತ ಪ್ರತಿನಿಧಿಗಳೇ ಮತ್ತು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೇ, ಎಲ್ಲ ಮಾಧ್ಯಮ ಮಿತ್ರರೇ, ಸಾರ್ವಜನಿಕರೇ, ಅದಕ್ಕಿಂತ ವಿಶೇಷವಾಗಿ ಈ ತುಕಡಿಗಳಲ್ಲಿ ಅಂದ್ರೆ ಈ ಮಾರ್ಚ್ ಪಾಸ್ಟಿಂಗು ಮತ್ತು ಧ್ವಜವಂದನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ಎಲ್ಲ ಶಾಲೆಯ ಮುದ್ದು ಮಕ್ಕಳೇ ಮತ್ತು ವೀಕ್ಷಣೆಗೆಂದು ಬಂದಿರತಕ್ಕಂತಹ ಇತರೆ ಎಲ್ಲ ಮುದ್ದು ಮಕ್ಕಳೇ ಮತ್ತು ಸಾರ್ವಜನಿಕರೇ, ತಮಗೆಲ್ಲರಿಗೂ ತಾಲೂಕು ಆಡಳಿತದ ಪರವಾಗಿ ಈ 75ನೇ ಗಣರಾಜ್ಯೋತ್ಸವ ದಿನಾಚರಣೆಯ ಶುಭಾಶಯಗಳನ್ನು ತಾಲೂಕು ಆಡಳಿತದ ಪರವಾಗಿ ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ದಿವಸ ತಮ್ಮೆಲ್ಲರ ಜೀವನದಲ್ಲಿ ಒಂದು ತಿರುವು ಕೊಡುವಂತಹ ಒಂದು ದಿವಸ ಆಗಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಹಗರಿಬೊಮ್ಮನಹಳ್ಳಿ ತಾಲೂಕು ನಾನು ಇದುವರೆಗೂ ಸೇವೆ ಸಲ್ಲಿಸಿರ್ತಕ್ಕಂತಹ ತಾಲೂಕುಗಳಲ್ಲಿ ನಾಲ್ಕನೇ ತಾಲೂಕು. ಈ ತಾಲೂಕು ಕೆಲವೊಂದಿಷ್ಟು ವೈಶಿಷ್ಟ್ಯಗಳಿಂದ ಕೂಡಿರ್ತಕ್ಕಂತಹ ತಾಲೂಕು. ಈಗ ಗಣರಾಜ್ಯೋತ್ಸವ ಅಂದ ತಕ್ಷಣ ನಮಗೆ ಎಲ್ಲರೂ ಭಾಷಣ ಮಾಡ್ತಾರೆ, ಅದು ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿ. ಬಟ್ ಒಂದ್ ಎರಡೇ ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಗಣರಾಜ್ಯ ಅಂದ್ರೆ ಒಬ್ಬ ರಾಷ್ಟ್ರದ ಮುಖ್ಯಸ್ಥರನ್ನ ನಾವು ಚುನಾವಣೆ ಮೂಲಕ ಆಯ್ಕೆ ಮಾಡ್ತೇವೆ. ನಮ್ಮ ರಾಷ್ಟ್ರದ ಮುಖ್ಯಸ್ಥರು ನಮ್ಮ ರಾಷ್ಟ್ರಪತಿಯವರು. ಅದು ನೇರ ಚುನಾವಣೆ ಆಗಿರ್ಬೋದು ಅಥವಾ ಪರೋಕ್ಷ ಚುನಾವಣೆ ಆಗಿರ್ಬೋದು. ಅದರರ್ಥ ಒಬ್ಬ ಸಾಮಾನ್ಯ ವ್ಯಕ್ತಿಯೂ ಸಹ ರಾಷ್ಟ್ರಪತಿ ಅಂದ್ರೆ ರಾಷ್ಟ್ರದ ಪ್ರಥಮ ಪ್ರಜೆ ಆಗಲಿಕ್ಕೆ ಅರ್ಹನಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಂತ ದಿನ ಇವತ್ತಿನ ದಿವಸ ನಮಗೆ. ಅಂದ್ರೆ ಜನವರಿ 26 ನಮ್ಮ ಸಂವಿಧಾನ ಅಧಿಕೃತವಾಗಿ ಜಾರಿಗೆ ಬಂದಂತಹ ಒಂದು ದಿವಸ. ಇದು ಮರೆಯಲಾಗದಂತಹ ಒಂದು ದಿವಸ. ನಮಗೆ ಆಗಸ್ಟ್ 15, 1947ರಲ್ಲಿ ಸ್ವತಂತ್ರ ಸಿಕ್ತು. ಅದಾದ್ಮೇಲೆ ರಾಷ್ಟ್ರ ಹೇಗೆ ನಡೆಸಬೇಕು, ರಾಷ್ಟ್ರ ಮತ್ತು ಯಾವ ವ್ಯವಸ್ಥೆ ಇರಬೇಕು, ಆಡಳಿತ ವ್ಯವಸ್ಥೆ ಹೇಗೆ, ಪೊಲೀಸ್ ವ್ಯವಸ್ಥೆ ಇರಬೇಕು, ಹೇಗೆ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡಬೇಕು ಹಾಗೂ ಕಾರ್ಯಾಂಗ ಹೇಗಿರಬೇಕು, ಇದು ಎಷ್ಟೋ ಅಂಶಗಳನ್ನ ಒಳಗೊಂಡಂತೆ ನಮ್ಮ ದೇಶದ ಮೂಲ ಗ್ರಂಥ ಜಾರಿಗೆ ಬಂದಂತಹ ಈ ಸುದಿನ.
ಇವತ್ತಿನ ದಿವಸ ಇಲ್ಲಿ ಯಾರು ಸಹ ರಾಜಪ್ರಭುತ್ವದ ಮೇಲೆ ಬಂದಂತಹ ವ್ಯಕ್ತಿಗಳು ಯಾರು ಇಲ್ಲ. ಇಲ್ಲಿ ಸ್ಟೇಜ್ನಲ್ಲಿ ಎಲ್ಲರೂ ಸಹ ಒಂದು ಜನರ ಮನ್ನಣೆಯನ್ನು ಪಡೆದು ಬಂದಿದ್ದಾರೆ. ಇಲ್ಲ ಅಂದ್ರೆ ಒಂದು ಮೆರಿಟ್ ಮೇಲೆ ಆಯ್ಕೆಯಾಗಿ ಬಂದಿರತಕ್ಕಂಥವ್ರು. ಜನರ ಮನ್ನಣೆಯನ್ನು ಪಡೆದವರು ರಾಜಕಾರಣಿಗಳಾಗಿರ್ತಾರೆ, ಅದರಂತ ಮಾನ್ಯ ಶಾಸಕರಾಗಿರ್ತಾರೆ, ಸಚಿವರಾಗಿರ್ತಾರೆ ಮತ್ತು ಮೆರಿಟ್ ಮೇಲೆ ಬಂದಂತವರು ಅಧಿಕಾರಿಗಳಾಗಿರ್ತಾರೆ. ಸೊ ಈ ಸುದಿನ ಇಲ್ಲಿ ಕುಂತಿರ್ತಕ್ಕಂಥ ಯಾರೋ ಮಕ್ಕಳನ್ನು ಸಹ ಆ ಸ್ಟೇಜ್ ನಿಂದ ಈ ಸ್ಟೇಜ್ ಬರ್ಲಿಕ್ಕೆ ಒಂದು ಸಮಾನತೆಯ ಅವಕಾಶವನ್ನ, ಒಂದು ಸ್ವತಂತ್ರದ ಅಧಿಕಾರವನ್ನ, ಇನ್ಕ್ಲೂಡಿಂಗ್ ಪ್ರೆಸ್ನವರಿಗೂ ಸಹ ನಾನು ಹೇಳ್ತಾ ಇರೋದು, ನೀವೇನಾದ್ರೂ ಒಂದು ಬಿತ್ತನೆ ಮಾಡ್ತಾ ಇದ್ದೀರಿ ಅಂತಂದ್ರೆ you are bound to obey by the Article 19 of the Constitution of India. ಭಾರತದ ಸಂವಿಧಾನದ ಸ್ವತಂತ್ರ, ನಮ್ಮ ವಾಕ್ ಸ್ವಾತಂತ್ರ್ಯ ಏನಿದೆ, you are bound to follow the restrictions and also the freedom it is given by Constitution of India. ನಮ್ಮ ಭಾರತದ ಸಂವಿಧಾನ ಕೊಟ್ಟಿರ್ತಕ್ಕಂತಹ ಒಂದು ಪ್ರಿವಿಲೇಜ್ ಅನ್ನ ನಾವೆಲ್ಲರೂ ಸಹ ಪ್ರಿಂಟ್ ಮೀಡಿಯಾ ಆಗಿರ್ಬೋದು ಮತ್ತು ಡಿಜಿಟಲ್ ಮೀಡಿಯಾ ಆಗಿರ್ಬೋದು ಅನುಭವಿಸ್ತಾ ಇದ್ದೇವೆ. ಅದರ ಜೊತೆಗೆ ನಮ್ಮ ದೇಶದಲ್ಲಿ ಎರಡು ವ್ಯವಸ್ಥೆ ಇದೆ. ಒಂದು ಟೆಂಪರರಿ ಎಕ್ಸಿಕ್ಯೂಟಿವ್, ಇನ್ನೊಂದು ಪರ್ಮನೆಂಟ್ ಎಕ್ಸಿಕ್ಯೂಟಿವ್. ಟೆಂಪರರಿ ಎಕ್ಸಿಕ್ಯೂಟಿವ್ ಅಂತಂದ್ರೆ ತಾತ್ಕಾಲಿಕ ಕಾರ್ಯಾಂಗ ಅಂತ ಹೇಳ್ತಾರೆ ಮತ್ತು ಇನ್ನೊಂದು ಶಾಶ್ವತ ಕಾರ್ಯಾಂಗ. ಶಾಶ್ವತ ಕಾರ್ಯಾಂಗ ಅಂದ್ರೆ ಬ್ಯೂರೋಕ್ರಸಿ, ತಾತ್ಕಾಲಿಕ ಅಂತಂದ್ರೆ, I mean like temporary executive ಅಂತ ಹೇಳ್ತಾರೆ, ಮಂತ್ರಿಮಂಡಲ ಅಂತ ಹೇಳಿ ನಾವು ಹೇಳ್ತೇವೆ. ಅದು ತುಂಬಾ ವಿಶಾಲವಾದಂತಹ ವಿಚಾರ. ಸೊ ಈ ಸಂದರ್ಭಕ್ಕೆ ಮಕ್ಕಳಿಗೆ ಪ್ರಸ್ತುತವಾಗಿರುವ ವಿಚಾರ ಇಷ್ಟೇ. ಎಲ್ಲರೂ ಸಮಾನತೆ, ಸ್ವತಂತ್ರ, ಮಾತೃತ್ವ ಇದರ ಮೇಲೆ ನಾವು ಬದುಕಬೇಕಂತ ಒಂದು ವ್ಯವಸ್ಥೆಯನ್ನ ರಿಪಬ್ಲಿಕ್ ಅಂದ್ರೆ the office of the head of the state is made public again. ಮತ್ತೊಂದ್ಸಾರಿ ಪಬ್ಲಿಕ್ಗೆ ಅದನ್ನ ಓಪನ್ ಮಾಡಿದ್ರೆ ಅದಕ್ಕೆ ರಿಪಬ್ಲಿಕ್ ಡೇ ಅಂತ ಹೇಳಿ ಕರೀತಾ ಇರೋದು. ಸೊ ಇದು ರಾಷ್ಟ್ರ ಮಟ್ಟದ್ದು ಮತ್ತು ರಾಜ್ಯ ಮಟ್ಟದ ವಿಚಾರ ಆದ್ರೆ, ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕು ಮತ್ತು ವಿಜಯನಗರ ಜಿಲ್ಲೆ ಸಂಬಂಧಪಟ್ಟಂಗೆ ನೋಡ್ಲಾಗಿ, ನನ್ನ ಪರ್ಸನಲ್ ಅಂದ್ರೆ ವೈಯಕ್ತಿಕ ಅಬ್ಸರ್ವೇಷನ್ ನೋಡ್ಲಾಗಿ, ಇಲ್ಲಿ ಎಲ್ಲವೂ ಹದ ಮೇಲೆ ಸ್ಟಾರ್ಟ್ ಆಗ್ತವೆ ಕೆಲವೊಂದಿಷ್ಟು. ನದಿ ದಂಡೆಯಿಂದ ಆ ಕಡೆ ಆಗಲಿ, ನದಿ ದಂಡೆಯಿಂದ ಈ ಕಡೆ ಆಗಲಿ. ಒಂದು ಹೊಸಪೇಟೆ, ಇನ್ನೊಂದು ಹಗರಿಬೊಮ್ಮನಹಳ್ಳಿ, ಇನ್ನೊಂದು ಹಂಪಿ, ಇನ್ನೊಂದು ಹೂವಿನ ಹಡಗಲಿ, ಕರೆಕ್ಟಾ? ಸೊ ಈ ರೀತಿ ಆ ಕಡೆ ಒಂದು ಸ್ವಲ್ಪ ನದಿ ಕ್ರಾಸ್ ಮಾಡಿದ್ರೆ ಹಾವೇರಿ, ಆ ಕಡೆ ಮುಂದೆ ಹೋದ್ರೆ ಹಾನಗಲ್ಲು, ಈ ಕಡೆ ಹೋದ್ರೆ ಹುಬ್ಳಿ. ಅದರ ವೈಶಿಷ್ಟ್ಯತೆ ಏನೈತಿ ಅಂತ ಹೇಳಿ ಇನ್ನೂ ನಾವು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಬಟ್ ವಿಶೇಷವಾಗಿ ನಮ್ಮ ಈ ಹಗರಿಬೊಮ್ಮನಹಳ್ಳಿ ಕ್ಷೇತ್ರ ಸಂಬಂಧಪಟ್ಟಂಗೆ, ವಿಶೇಷವಾಗಿ ತಾಲೂಕಿಗೆ ಸಂಬಂಧಪಟ್ಟಂಗೆ ನಾನು ಕೆಲವೊಂದಿಷ್ಟು ಅಂಶಗಳನ್ನು ಅಬ್ಸರ್ವ್ ಮಾಡಿದ್ದೇನೆ. ಇಲ್ಲಿರ್ತಕ್ಕಂಥ ಬಂಡೆ ರಂಗನಾಥ ಸ್ವಾಮಿ ಮತ್ತು ಹಗರಿ ಆಂಜನೇಯ ಸ್ವಾಮಿ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಮಾಲ್ವಿ ಜಲಾಶಯ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ ಸೌಧ ಆಗಿರ್ಬೋದು, ಅದ್ಯಾಕೆ ಈ ಪ್ರೋಗ್ರಾಮ್ ನಡೀತಕ್ಕಂತಹ ಈ ತಾಲೂಕು ಆಡಳಿತ ಕ್ರೀಡಾಂಗಣನೇ ಆಗಿರ್ಬೋದು, ಮಹಾದಾನಿಗಳು ಕೊಟ್ಟು ಈಗಿನ ಕಾಲದಲ್ಲಿ ಅವರ ಉದಾತ್ತಗಳನ್ನ ಪಾಲನೆ ಮಾಡಿಕೊಂಡು ಅವ್ರು ಯಾರೇ ಇದ್ರು ಸಹ, ಈಗ ನೋಡಿ, ಒಂದು ಸ್ಕ್ವೇರ್ ಫೀಟ್ ಲೆಕ್ಕ ಹಾಕೋ ಕಾಲ ಇದೀಗ. ಆ ಟೈಮ್ನಲ್ಲಿ ಅವರು ಜನರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಕೊಟ್ಟಿದ್ದಾರೆ. ಅದಕ್ಕಾಗಿ ವಿಶೇಷವಾಗಿ ಆ ದಾನಿಗಳಿಗೆ ಈ ವೇದಿಕೆ ಮೂಲಕ ಮತ್ತು ತಾಲೂಕು ಆಡಳಿತ ಪರವಾಗಿ ಇವತ್ತಿನ ದಿವಸ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದೇ ಕೊಡುವಂತಹ ಒಂದು ಮನಸ್ಥಿತಿಯಲ್ಲಿ ಏನು ನಮಗೆ ಖುಷಿ ಇರುತ್ತಲ್ಲ, ಆ ಖುಷಿಯನ್ನು ನಾವು ಪಡ್ಕೋಬೇಕು ಅಂದ್ರೆ ಏನಾದ್ರೂ ಸ್ವಲ್ಪ ಕೊಟ್ಟು ನೋಡ್ಬೇಕು. ಸೊ ಕೊಟ್ಟು ನೋಡುವಂತಹ ಒಂದು ಪ್ರವೃತ್ತಿಯನ್ನ ನಮ್ಮ ಮಕ್ಕಳು ಮತ್ತು ಇಲ್ಲಿ ಸೇರಿದವರೆಲ್ಲರೂ ಸ್ವಲ್ಪ ಆದ್ರೂ ನಾವು ಬೆಳೆಸ್ಕೊಳ್ಳೋಣ ಅಂತ ಹೇಳಿ. ಫಾರ್ ಎಕ್ಸಾಂಪಲ್, ಸ್ಕೂಲಲ್ಲಿ ನೀವೇನೋ ಒಂದು ಪೆನ್ ಕೇಳಿದ್ರೆ ಇನ್ನೊಬ್ರು ಕೊಟ್ರೆ ಆನಂದನೇ ಬೇರೆ, ತಗೊಂಡ್ರೆ ಅದೊಂದು ಸ್ವಲ್ಪ ಮುಜುಗರ ಅನಿಸ್ತದೆ. ಸೊ ಇದು ಈ ವಿಚಾರ ಸಂಬಂಧಪಟ್ಟಂಗೆ ಈ ಎಲ್ಲ ಅಂಶಗಳನ್ನು ನೋಡ್ತಾ ಮೊನ್ನೆ ಒಂದು ಇಲ್ಲಿ CCL ಅಂತ, SCL ಅಂತ ಒಂದು ಮೊನ್ನೆ ನಡೆಸಿದ್ವಿ ಇಲ್ಲಿ. SCL ಅಂದ್ರೆ ಸೀನಿಯರ್ ಕ್ರಿಕೆಟ್ ಲೀಗ್ ಅಂತ. ಅಂದ್ರೆ 35 ವರ್ಷದ ಮೇಲ್ಪಟ್ಟವರು ಆ ಕ್ರಿಕೆಟ್ ಮ್ಯಾಚ್ ಅನ್ನ ಮಾಡಿದ್ರು, ಒಂದು ಟೂರ್ನಮೆಂಟ್ ಅರೇಂಜ್ ಮಾಡಿದ್ರು ಇಲ್ಲಿ. ಅಂದ್ರೆ ನಾ ಇದುವರೆಗೆ CCL ನೋಡಿದ್ದೇವೆ, ಅಂದ್ರೆ ಸೆಲೆಬ್ರಿಟೀಸ್ ಕ್ರಿಕೆಟ್ ಲೀಗು ಮತ್ತು ಬಿಲೋ 20 ಅವೆಲ್ಲ ನೋಡಿದ್ವಿ. ಬಟ್ ಇಲ್ಲಿ ವಿನೂತನವಾಗಿ ಒಂದು ಪ್ರಯೋಗ ಮಾಡಿದ್ರು. ಅವತ್ತಿನ ದಿವಸ ಒಂದು 20 ತಂಡಗಳು ಭಾಗವಹಿಸಿದ್ವು. ಒಂಥರ ರಿಲ್ಯಾಕ್ಸೇಷನ್ ಅನಿಸ್ತು. ನಾ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದು ನಾನು ಇದುವರೆಗೂ ಸೇವೆ ಸಲ್ಲಿಸುತ್ತೆ ಬೇರೆ ಕಡೆ ಎಲ್ಲೂ ಸಹ ಇಂಥ ಪ್ರೋಗ್ರಾಮ್ ನಡೆದಿಲ್ಲ ಅಂತ ವಿಶೇಷತೆ ಇನ್ನೂ ಇಲ್ಲಿ ಇದೆ ಅಂತ ಹೇಳ್ತಾ, ಆಮೇಲೆ ನೀರಿಲ್ವಾ, ಜನ ಇಲ್ಲಿ ಅಡಾಪ್ಟ್ ಆಗ್ತಾರೆ, ತೋಟಗಾರಿಕೆ ಬೆಳೆಗಳಿಗೆ ಹೋಗ್ತಾರೆ. ಈ ತಾಲೂಕು ವಿಶೇಷವಾಗಿ ತೋಟಗಾರಿಕೆ ಬೆಳೆಗಳಿಗೆ ತುಂಬಾ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂತಹ ತಾಲೂಕು. ಅದಕ್ಕೆ ಸಂಬಂಧಪಟ್ಟಂತೆ ನಾವು ವಿಶೇಷವಾಗಿ ಮಾನ್ಯ ಶಾಸಕರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮೊನ್ನೆ ನಮ್ದು ಇಲ್ಲೊಂದು ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಒಂದು ಬೆಂಗಳೂರು ಪುಣೆ ಅಂತ ಹೇಳಿ ಒಂದು ಹೈವೇ ಆಗ್ತಾ ಇದೆ. ಆ ಹೈವೇನಲ್ಲಿ ಸಾಹೇಬರು ಮೊನ್ನೆ ಒಂದು ಪ್ರಪೋಸಲ್ ಅನ್ನ ಹೇಳಿದ್ದಾರೆ, ಒಂದು ಕೋಲ್ಡ್ ಸ್ಟೋರೇಜ್ ಅನ್ನ ಮಾಡಬೇಕು ಮತ್ತು ಇಲ್ಲಿ ರೈತರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಮಾನ್ಯ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಸೆಕ್ರೆಟರಿ, ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳು ಸಹ. Yes sir, Pune to Bengaluru, Pune. Yes sir, 10 way sir. ಅದು ಒಂದು 42,000 ಕೋಟಿ ರೂಪಾಯಿ ಅಂತ ಪ್ರಾಜೆಕ್ಟ್. ನಮ್ಮ ಹಗರಿಬೊಮ್ಮನಹಳ್ಳಿಗೆ ನನಗೆ ಗೊತ್ತಿರೋ ಮಟ್ಟಿಗೆ ಸುಮಾರು 7,000 ಕೋಟಿ ರೂಪಾಯಿ ಬರ್ತಕ್ಕಂಥ ಒಂದು ಪ್ರಾಜೆಕ್ಟ್, ಲ್ಯಾಂಡ್ ಅಕ್ವಿಸಿಷನ್ ಕಂಪೋನೆಂಟ್ ಮತ್ತು developmental component, it's green field project. So ಅದರಿಂದ ಇಲ್ಲಿ ತುಂಬಾ ಇದು ನಮ್ಮ ತಾಲೂಕು ಆಫೀಸಿನ ಎಡಗಡೆ ಭಾಗದಲ್ಲಿ ಹೋಗ್ತದೆ. ಸೊ ಇದಾದ್ರೆ ಆ ತೋಟಗಾರಿಕೆ ಬೆಳೆಗಳನ್ನು ಏನ್ ಬೆಳೆದಿರ್ತಾರೆ, ಅವನ್ನ ಯಾವ ಟೈಮ್ಗೆ ಅವರಿಗೆ ಬೆಲೆ ಬರುತ್ತೆ, ಆ ಟೈಮ್ನಲ್ಲಿ ಅವರು ಮಾರಾಟ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಮತ್ತು ಲಾಭದಾಯಕ ಆಗ್ತದೆ. ಇಷ್ಟೇ ಅಲ್ಲ, ಇಲ್ಲಿ ಇನ್ನೂ ನೋಡಿ, ಮಲೇನಹಳ್ಳಿಯಿಂದ ಇಲ್ಲಿ ಒಬ್ಬ ಜೋಗಮ್ಮ ಇದ್ದಾರೆ. ಅವರು ಸಹ ರಾಷ್ಟ್ರ ಮಟ್ಟದಲ್ಲಿ ಪಂಚಮ್ಮ ಜೋಗಿ ಅಂತ ಹೇಳಿ ಅವರು ಸಹ ರಾಷ್ಟ್ರ ಮಟ್ಟದಲ್ಲಿ ತೃತೀಯ ಲಿಂಗಿಯವರ ಹಕ್ಕುಗಳನ್ನ ರಿಪ್ರೆಸೆಂಟ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಮಂಗಳಮುಖಿ. ಮಂಗಳಮುಖಿಯರು. ಪದ್ಮಶ್ರೀ.
ಸೊ ಇಷ್ಟು ವಿಚಾರಗಳನ್ನ ನಾವು ನಿಮಗೆ ತಿಳಿಸ್ತಾ, ಒಂದು ವಿಚಾರವನ್ನ ಸ್ಪಷ್ಟವಾಗಿ ನಾನು ಇಲ್ಲಿರ್ತಕ್ಕಂಥ ಸೇರ್ತಕ್ಕಂಥ ಎಲ್ಲರಿಗೂ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಸರ್ಕಾರಿ 32 ಇಲಾಖೆಯವರು ಎಲ್ಲರೂ ಒಂದೇ. ನಾವೆಲ್ಲರೂ ಸಹ ನಿಮ್ಮ ಸೇವಕರು ಮತ್ತು ನಿಮ್ಮ ಕೆಲಸವನ್ನು ಮಾಡಲಿಕ್ಕೆ ಇರ್ತಕ್ಕಂಥ ವ್ಯಕ್ತಿಗಳು. ಅದರ ಅರ್ಥ ಪೊಲೀಸ್ ಇಲಾಖೆ ಆಗಿರ್ಬೋದು, RDPR ಇಲಾಖೆ ಆಗಿರ್ಬೋದು, ಬೇರೆ ಇಲಾಖೆ ಏನೇ ಆಗಿರ್ಬೋದು, ನಾವು ಒಂದು ಕೋಆರ್ಡಿನೇಷನ್ ಮೂಲಕ ವರ್ಕ್ ಮಾಡಬೇಕಾಗ್ತದೆ. ಎನಿ ಟೈಮ್ ಇವೆಲ್ಲ ನಿಮ್ಮ ಆಫೀಸು, ನಿಮ್ಮ ಕ್ರೀಡಾಂಗಣ ನಿಮ್ದು. ನಾವು ಇಲ್ಲಿ ಇರ್ತೇವೆ, ಇನ್ನೊಂದು 2 ವರ್ಷಕ್ಕೆ, ಒಂದು ವರ್ಷಕ್ಕೆ ಹೋಗ್ಬಿಡ್ತೇವೆ. ಆದ್ದರಿಂದ ಇನ್ನೊಂದ್ಸಾರಿ ನಾನು ನಿಮಗೆ ಹೇಳ್ತಾ ಇರೋದಿಷ್ಟೇ, ನಿಮ್ಮ ಆಫೀಸು, ಯಾವ ಆಫೀಸ್ ಆದ್ರೂ ಎನಿ ಟೈಮ್ ಬನ್ನಿ. ನಮ್ದು ಏನ್ ವರ್ಕ್ ಅವರ್ಸ್ ಇರ್ತದೆ ಅದನ್ನ ಮಿಕ್ಕಿ ನಾವು ಸೇವೆ ಸಲ್ಲಿಸಲಿಕ್ಕೆ ಒಂದು ಪ್ರಯತ್ನ ಮಾಡ್ತೇವೆ ಅಂತ ಹೇಳ್ತಾ, ಎಲ್ಲ ತಾಲೂಕು ಆಡಳಿತದ ಎಲ್ಲ ಅಧಿಕಾರಿಗಳಿಗೆ ಮಾತಾಡ್ಕೊಂಡ್ಬಿಟ್ಟು ನಾನು ಈ ಮಾತನ್ನು ಇವತ್ತು ಹೇಳ್ತಾ ಇದ್ದೇನೆ. ಎಲ್ಲರಿಗೆ ಒಳ್ಳೇದಾಗಲಿ. ಮತ್ತೊಂದು ಸಾರಿ ಈ 75ನೇ ಗಣರಾಜ್ಯೋತ್ಸವ ದಿನಾಚರಣೆಯ ಶುಭಾಶಯಗಳನ್ನ ತಮಗೆ ತಿಳಿಸ್ತಾ ನನ್ನ ಈ ಶುಭ ನುಡಿಗಳಿಗೆ ವಿದಾಯವನ್ನ ಹೇಳ್ತಾ, ವಿರಾಮವನ್ನು ಹೇಳ್ತಾ ಇದ್ದೇನೆ. ಧನ್ಯವಾದಗಳು ಎಲ್ಲರಿಗೂ.